ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಗುರುಜಿ, ಇನ್ನು ವಿದ್ಯಾರ್ಥಿಗಳು ಮಕ್ಕಳು ಅಂತ ನೋಡಿದ್ರೆ ಸಾಕಷ್ಟು ಕಷ್ಟಪಟ್ಟು ಓದ್ತಾ ಇರ್ತಾರೆ, ಆದ್ರೆ ಅವರ ಓದಿಗೆ ತಕ್ಕ ಪ್ರತಿಫಲ ಫಲಿತಾಂಶ ಅನ್ನೋದು ಸಿಗೋದಿಲ್ಲ. ಇದಕ್ಕೆ ಏನ್ ಕಾರಣ? ಯಾವುದಾದ್ರೂ ಏನಾದ್ರೂ ಪರಿಹಾರ ಇದೆಯಾ?
ಪ್ರತಿ ಗುರುವಾರ ಗುರುವಾರ ಕಡಲೆಕಾಳನ್ನು ನೆನೆಸಿದ್ದನ್ನು ಮ ಹಾರ ಮಾಡಿ ದಕ್ಷಿಣಾಮೂರ್ತಿಗೆ ಸಮರ್ಪಣೆ ಮಾಡಬೇಕು, ಅಥವಾ ಬಾಬಾರಿಗೆ ಸಮರ್ಪಣೆಯನ್ನು ಮಾಡಬೇಕು, ಅಥವಾ ನವಗ್ರಹದಲ್ಲಿ ಗುರುಗ್ರಹಕ್ಕೆ ಸಮರ್ಪಣೆ ಮಾಡಬೇಕು.
ಹ್ಮ್ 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 ಹ್ಮ್
ದಕ್ಷಿಣಾಮೂರ್ತಿಯ ಸ್ತೋತ್ರಗಳನ್ನು ಹೇಳಿಕೊಳ್ತಕ್ಕಂಥದ್ರಿಂದ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಹ್ಮ್ ಹ್ಮ್ ಹ್ಮ್
ಸರ್ವ ವಿದ್ಯಾನಾಂ, ಎಲ್ಲ ವಿದ್ಯೆಗಳು ಪ್ರಾಪ್ತವಾಗಬೇಕು, ಓದಿದ ನೆನಪಿರಬೇಕು, ಅಲ್ಲಿ ಪ್ರೆಸೆಂಟೇಷನ್ ಸರಿಯಾಗಿರಬೇಕು ಮತ್ತು ನಮ್ಮ ಅಕ್ಷರ ಭಾಷೆ ಪ್ರತಿಯೊಂದು ಶುದ್ಧವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ದಕ್ಷಿಣಾಮೂರ್ತಿಯ ಶ್ಲೋಕಗಳನ್ನು ಹೇಳಿಕೊಂಡು ಕಡಲೆಕಾಳನ್ನು ನೆನೆಸಿದ ಕಡಲೆಕಾಳನ್ನು ದಕ್ಷಿಣಾಮೂರ್ತಿ ಗುರುಗ್ರಹಕ್ಕೆ ಸಮರ್ಪಣೆ ಮಾಡೋದ್ರಿಂದ ವಾಕ್ಸಿದ್ಧಿ, ವಾಕ್ಚಾತುರ್ಯ ಮತ್ತು ನೆನಪಿನ ಶಕ್ತಿ, ಜ್ಞಾಪಕ ಶಕ್ತಿ, ಮೇಧಾಶಕ್ತಿ, ಮೇಧಾದೇವಿ ಜುಷಮಾಣಾನ ಆಗ ಆತ ಪ್ರತಿಯೊಂದಕ್ಕೂ ವೇದದಲ್ಲಿ ಉಲ್ಲೇಖ ಇದ್ದಾವೆ.
ಹ್ಮ್ ಹೌದು. ಹ್ಮ್ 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 ಹೌದು. ಹ್ಮ್
ಆ ಮೇಧಾಶಕ್ತಿ ವೃದ್ಧಿ ಆಗಬೇಕು ಅಂತಂದರೆ ಕಡಲೆಕಾಳನ್ನು ದಕ್ಷಿಣಾಮೂರ್ತಿಗೆ ಸಮರ್ಪಣೆ ಮಾಡಬೇಕು ತಾಯಿ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.